Hi friends, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಧಾಕರ್ ಗುತ್ತೇದಾರ್ ಯೂಟ್ಯೂಬ್ ಚಾನಲಿಂದ. 2-3 ದಿನಗಳ ಹಿಂದೆ ತುಂಬ ಘಟನೆಗಳು ಕೇಳಿಬರ್ತಾ ಇದ್ವು ನಮ್ಮ ರೈತನ ಬಗ್ಗೆ. ರೈತನಿಗೆ ಮಾಲಲ್ಲಿ ಒಳಗಡೆ ಎಂಟ್ರಿ ಮಾಡಿಲ್ಲ ಅಂತೇಳಿ, ಬಟ್ ಆ ಮಾಲ್ನೇ ಸೀಸ್ ಮಾಡಲಾಯಿತು. ಅದೊಂದು ಘಟನೆ ಇತ್ತು ಮಾಲ್ದು. ಏನೋ ಅವರು ಯಾವುದೋ ದುಡ್ಡು ವಿಚಾರದಲ್ಲಿ ಕಟ್ಟಿರಲಿಲ್ಲ, ಅದಕ್ಕೋಸ್ಕರ ಅದನ್ನು ಮಾಲ್ನ ಸೀಸ್ ಮಾಡಿಬಿಟ್ರು. ಬಟ್ ಅದ್ರ ಬೆನ್ನಲ್ಲೇ ಮತ್ತೊಂದು ಇನ್ನೇನಪ್ಪ ಅಂತಂದರೆ, ಫೋನ್ಪೇಯ CEO Sameer Nigam ಅವರು ಕನ್ನಡಿಗರನ್ನು ಕೆಟ್ಟದಾಗಿ ಟೀಕೆ ಮಾಡಿ ಒಂದು ಟ್ವಿಟರಲ್ಲಿ ಅಪ್ಡೇಟ್ ಮಾಡಿದರು. ಆ ಅಪ್ಡೇಟನ್ನು ಕೇಳಿದಂಥ ನಮ್ಮ ಕನ್ನಡಿಗರು ಸುಮ್ಮನಿದ್ಬಿಡ್ತಾರಾ? ಅದಕ್ಕೆ ಫೋನ್ಪೇನ ಅನ್ಇನ್ಸ್ಟಾಲ್ ಮಾಡಿದ ತಕ್ಷಣ, ಕೇವಲ 1-2 ದಿನಗಳ ಫೋನ್ಪೇ ಅನ್ಇನ್ಸ್ಟಾಲ್ ಮಾಡಿದ ಕಾರಣಕ್ಕೆ ಆ CEOಗೆ ಎಲ್ಲೋ ಒಂದು ಕಡೆ ಉರಿದಿರ್ಬೇಕನ್ಸುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ದಾನೆ, ಬಂದು ಕ್ಷಮೆ ಕೇಳಿದ್ದಾನೆ ಕನ್ನಡಿಗರ ಹತ್ರ ಬಂದು. ಕನ್ನಡಿಗರು ಹೇಗೆ ಅಂತ ಕಲಿಸ್ಕೊಟ್ಟಿದ್ದಾರೆ. ಈಗ ಕನ್ನಡಿಗರನ್ನ ಎದುರಾಕೊಂಡ್ರೆ ಯಾವ ಥರ ಇನ್ನೂ ಇರುತ್ತೆ ಅನ್ನೋದನ್ನು ಇದನ್ನ ನೋಡಿ ಕಲಿಬೇಕಾಗತ್ತೆ ಎಲ್ಲರೂ. ಪ್ರತಿಯೊಬ್ಬ ರೈತನಿಗೂ ಪ್ರತಿಯೊಬ್ಬ ಕನ್ನಡಿಗನಿಗೂ ರೆಸ್ಪೆಕ್ಟ್ ಇರಬೇಕು. ಅದನ್ನು ಕಲಿಸ್ಕೊಟ್ಟಿರುವಂಥ ನಮ್ಮ ಕನ್ನಡಿಗರಿಗೆ ಒಂದು ಸಲ್ಯೂಟ್. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.